ರಾತ್ರಿ 10 ಗಂಟೆ ತನಕನೂ ಕ್ಲಾಸ್ಗಳು ಇರುವಂತ ಚಾನ್ಸಸ್ ಇರತ್ತೆ.
ಸೊ ಈ ಯೂನಿವರ್ಸಿಟಿ ಅಂದ ತಕ್ಷಣ ಸ್ಟ್ರಕ್ಚರ್ ಅಲ್ಲಿ ಡಾರ್ಮೆಟ್ರಿ, ಲೈಕ್ ಉಳ್ಕೊಳ್ಳೋದಕ್ಕೂ ಮಕ್ಕಳಿಗೆ ಒಂದು ಯೂನಿವರ್ಸಿಟಿ ಕ್ಯಾಂಪಸ್ ಅಲ್ಲೇನೇನೆ ಸ್ಟೇ ಮಾಡೋದಕ್ಕೂ ಸೌಲಭ್ಯತೆ ಇಂಡಿಯಾದಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಹೇಗಿದೆ ಅಂತೀರಿ?
ಇಲ್ಲೂ ಇದೆ.
ರೈಟ್.
ಇಲ್ಲಿ ಸಾಮಾನ್ಯವಾಗಿ ಅಂಡರ್ ಗ್ರಾಜುಯೇಟ್ ಸ್ಟೂಡೆಂಟ್ಸ್ಗೆ ಮತ್ತೆ ಈವನ್ ಇದು ಮಾಸ್ಟರ್ಸ್ ಮತ್ತೆ PhD ಮಾಡ್ತಾ ಇರೋರಿಗೆ ಯೂನಿವರ್ಸಿಟಿಯ ಹಾಸ್ಟೆಲ್ ಸೌಲಭ್ಯ ಇದೆ ಇಲ್ಲಿ.
ಹಾ. ಹ್ಮ್ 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 ಹ್ಮ್
ಅದನ್ನ ಬಹಳ ಜನ ಉಪಯೋಗಿಸ್ಕೊಳ್ತಾರೆ.
ಹ್ಮ್.
At least like first year ನಲ್ಲಿ ಉಪಯೋಗಿಸ್ಕೊಳ್ತಾರೆ.
ರೈಟ್.
ಅದರ ಜೊತೆಯಲ್ಲಿ ಹೊರಗಡೆ ಈಗ ಕೆಲವೊಂದು ಲಿಮಿಟೇಷನ್ಸ್ ಇದೆ.
ಹ್ಮ್ ಹ್ಮ್ ಹ್ಮ್.
ಈಗ ಉದಾಹರಣೆಗೆ ಪ್ರಮುಖವಾಗಿ ಭಾರತೀಯ ಮಕ್ಕಳಿಗೆ ಇಲ್ಲಿ ಹಾಸ್ಟೆಲ್ ನಲ್ಲಿ ಉಳ್ಕೊಂಡ್ರೆ ಅವ್ರ ಫುಡ್ ಇಷ್ಟ ಆಗುದಿಲ್ಲ, ಆಯ್ತಾ?
ರೈಟ್. ಹಾ. ರೈಟ್. ಹಾ ಹಾ
ಹಾಗಾಗಿ ಅವರೇ ಕುಕ್ ಮಾಡ್ಕೊಳ್ಬೇಕಂತಂದ್ರೆ ಬಹಳ ಜನ ಏನ್ ಮಾಡ್ತಾರೆ, ಒಂದ್ ವರ್ಷ ಇಲ್ಲಿ ಇರ್ತಾರೆ, ಆಮೇಲೆ ಯೂನಿವರ್ಸಿಟಿ ಸುತ್ತಮುತ್ತ ತುಂಬಾ ಅಪಾರ್ಟ್ಮೆಂಟ್ಗಳಿದ್ದಾವೆ, ಅಪಾರ್ಟ್ಮೆಂಟ್ ಅಲ್ಲಿ ರೆಂಟ್ ಮಾಡಿಕೊಂಡು ಇರ್ತಾರೆ.
ಹಾ. ರೈಟ್, ಅಲ್ಲಿಗೆ. ರೈಟ್.
ಹಾ, ಅದು ಆ ತರದ್ದಿದೆ ಇಲ್ಲಿ.
ಸರ್, ಈಗ ಇಂಜಿನಿಯರಿಂಗ್ ಅಂತ ಬಂದಾಗ ಇಂಡಿಯಾದಲ್ಲಿ ಇರೋದು ಮೊದಲು ಒಂದು ವರ್ಷ ಕಂಪಲ್ಸರಿ ಎಲ್ಲಾನು ಓದ್ಕೊಂಡು ಎರಡನೇ ವರ್ಷದಿಂದ ನಿಮಗೆ ಯಾವುದು ಸ್ಪೆಷಲೈಸೇಷನ್ ಬೇಕೋ ಅದಕ್ಕೆ ನೀವು ಶಿಫ್ಟ್ ಆಗಬಹುದು ಅಂತ.
ಹ್ಮ್ ಹ್ಮ್
ಇಲ್ಲಿ ಯಾವ ರೀತಿ ಇದೆ ಮತ್ತು MS ಅಲ್ಲೂ ಆತರ ಏನಾದ್ರೂ ಸೌಲಭ್ಯತೆಗಳಿದೆಯಾ? ಯಾಕಂದ್ರೆ ಮಕ್ಳಿಗೆ ನಾನು ತಗೊಂಡ್ಬಿಟ್ಟಿರ್ತಾರೆ, ಓ ನನಗಿದು ಯಾಕೋ ಅಡ್ಜಸ್ಟ್ ಆಗ್ತಾ ಇಲ್ಲ, so let me move on to the other one ಅಂದಾಗ ಆ ತರ ಏನಾದ್ರು ಆಪ್ಷನ್ ಅಲ್ಲಿ ಇಲ್ಲೂ ಉಂಟಾ ಅಂತ ಕೇಳ್ತಾ ಇದೀನಿ.
Depends on the university.
Okay.
For example, University of Waterloo ನೀವು ಅಪ್ಲೈ ಮಾಡಿದಾಗ, ಬ್ಯಾಚುಲರ್ಸ್ಗೆ ಅಪ್ಲೈ ಮಾಡಿದಾಗ, ಈಗ ಮೆಕ್ಯಾನಿಕಲ್ ಅಪ್ಲೈ ಮಾಡಿದಾಗ you have to stay in mechanical, change ಮಾಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ.
Hmm hmm hmm. Right ರೈಟ್ right. O, ಅವಕಾಶ ಇಲ್ಲ.
ಹಾ, ವೆರಿ ರೇರ್ ಎಕ್ಸೆಪ್ಷನ್ಸ್ ಇದೆ, but that's exceptions are not a rule ಹಾಗಿದೆ.
ಹ್ಮ್ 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 ಹ್ಮ್.
ಬಟ್ ಅದರ್ ಯೂನಿವರ್ಸಿಟೀಸ್ ನಲ್ಲಿ ಆ ಅವಕಾಶ ಇದೆ. ಫಾರ್ ಎಕ್ಸಾಂಪಲ್ ಮೆಕ್ಮಾಸ್ಟರ್ ಯೂನಿವರ್ಸಿಟಿನಲ್ಲಿ, ಯೂನಿವರ್ಸಿಟಿ ಆಫ್ ಟೊರಾನೋದಲ್ಲಿ ಆ ತರ ಅವಕಾಶ ಇದೆ.
Right
ಒನ್ ಇಯರ್ ಆದ್ಮೇಲೆ ಅವರು ಅಪ್ಲೈ ಮಾಡಬಹುದು ಬೇರೆ ಡಿಸಿಪ್ಲಿನ್ಸ್ಗೆ.
right right
ನಮ್ಮ ಯೂನಿವರ್ಸಿಟಿ ಆಫ್ ವಾಟರ್ನಲ್ಲಿ ಆ ಅವಕಾಶ ಇಲ್ಲ.
ರೈಟ್
ಇನ್ನು ಮಾಸ್ಟರ್ಸ್ ಇದರಲ್ಲಿ ಮಾಡ್ಬೋದು, ಚೇಂಜ್ ಮಾಡ್ಬೋದು.
ರೈಟ್.
ಆದರೆ ಅದು ಏನಾಗ್ತದೆ ಅಂತಂದ್ರೆ ಸಮಸ್ಯೆಗಳು ಉದ್ಭವ ಆಗ್ತದೆ.
ಹಾ ಹಾ.
ಈಗ ಉದಾಹರಣೆಗೆ ನೋಡಿ, ನನ್ನ ಕೆಳಗಡೆ ಒಬ್ಬ ಮಾಸ್ಟರ್ಸ್ ಮಾಡ್ಲಿಕ್ಕೆ ನಾನು ತಗೊಂಡಿದ್ದೇನೆ ಅಂತಂದ್ರೆ, ಅವ ಬಂದು ಮರು ದಿವಸ ಬೇರೆ ಪ್ರೊಫೆಸರ್ ಬಾಗ್ಲು ಬಡ್ದು ನಾನು ನಿನ್ನ ಕೆಳಗಡೆ ಕೆಲಸ ಮಾಡ್ತೀನಿ ಅಂತ ಹೇಳಿದ್ರೆ ನನಗೆ ಸಿಟ್ಟು ಬರ್ತದೆ.
ರೈಟ್ ರೈಟ್ <laughs>
ಆ ಆ ಆ ಪ್ರೊಫೆಸರ್ ಅವಾಗ ನನ್ನನ್ನು ಕೇಳ್ತಾರೆ, ಇವ ಹೀಗೆ ಮಾಡ್ತಾ ಇದ್ದಾನಲ್ಲ ಅಂತ.
ರೈಟ್. ಹೌದು.
ಅವಾಗ ನಾನು ಅವನ ಕುತ್ತಿಗೆ ಪಟ್ಟಿ ಹಿಡಿತೇನೆ.
ರೈಟ್.
ಹಾ, ಹಾಗಾಗಿ ಹಾ
ಹಾ ಹಾ ಹಾ. ಸೊ ಇಲ್ಲಿ ನೀವು ಪಾಠನೂ ಮಾಡ್ತೀನಿ ಅಂತ ಹೇಳಿದ್ರಿ. ಸೊ ಇಲ್ಲಿ ಇಂಡಿಯಾದಲ್ಲಿ ಪ್ರೊಫೆಸರ್ಸ್ ಟೀಚಿಂಗ್ ಸಿಸ್ಟಮ್ ಬೇರೆ ತರ ಇದೆ, ರೈಟ್?
ಹೌದು.
ಸೊ ಇಲ್ಲಿ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳೋ ಕುತೂಹಲ ಇದೆ ಸರ್.
ದೊಡ್ಡ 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 ಡಿಫರೆನ್ಸ್ ಇಲ್ಲಿ ನಮಗೆ ಇರೋದು, ನಾವು ಶೈಕ್ಷಣಿಕ ಸ್ವಾತಂತ್ರ್ಯ ಅಥವಾ ಅಕಾಡೆಮಿಕ್ ಫ್ರೀಡಮ್ ಅಂತ ನಾವೇನ್ ಹೇಳ್ತೇವೆ, ಅದು ಇಲ್ಲಿ ನಮಗೆ ಬಹಳ ಇದೆ.
ಹ್ಮ್. ಹಾ. ರೈಟ್. ಹಾ ಹಾ. ರೈಟ್.
ಈಗ ನಮಗೆ ನಾನೊಂದು ಕೋರ್ಸ್ ನಾನು ಟೀಚ್ ಮಾಡ್ತಾ ಇದ್ದೇನೆ ಅಂತ ಆದ್ರೆ, ಕ್ಲಾಸಲ್ಲಿ 100 ಜನ ಮಕ್ಕಳು ಇರ್ತಾರೆ.
ಹಾ ಹಾ. ರೈಟ್.
ಆ ಕೋರ್ಸ್ ಅನ್ನ ಹೇಗೆ ಟೀಚ್ ಮಾಡಬೇಕು ಅಥವಾ ಆ ಕೋರ್ಸ್ ಅಲ್ಲಿ ಏನು ಟೀಚ್ ಮಾಡಬೇಕು ಅಂತ ಒಂದು ವೆರಿ ವೇಗ್ ಔಟ್ಲೈನ್ ಯೂನಿವರ್ಸಿಟಿ ಕೊಡುತ್ತೆ.
ಓಕೆ.
ಬಟ್ ಅದರ ಟೆಕ್ಸ್ಟ್ ಬುಕ್ ಯಾವ್ದು ಯೂಸ್ ಮಾಡಬೇಕು, ಅದನ್ನು ಹೇಗೆ ಟೀಚ್ ಮಾಡಬೇಕು, ಎಷ್ಟು ಟೆಸ್ಟ್ಗಳನ್ನು ಕೊಡಬೇಕು, ಎಷ್ಟು ಎಕ್ಸಾಮ್ಗಳನ್ನು ಕೊಡಬೇಕು, ಅದಷ್ಟನ್ನು ನಾನೇ ಡಿಸೈಡ್ ಮಾಡೋದು, ನಾನೇ ಎಕ್ಸಾಮ್ ಕೊಡೋದು, ನಾನೇ, ಹೌದು, ನಾನೇ ಎಕ್ಸಾಮ್ ಕೊಡೋದು, ಅದನ್ನು ಇವ್ಯಾಲ್ಯೂಯೇಷನ್ ಮಾಡೋದು ನಾನೇ.
ಹಾ. ಹ್ಮ್ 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 ಹ್ಮ್. ಓ, ಸೊ ನೀವೇ ಎಲ್ಲ ಸ್ಟ್ರಕ್ಚರ್ ಮಾಡ್ತೀರಿ. ಹ್ಮ್. ಓಕೆ. ಸೊ
ಅದಷ್ಟು ನಾನೇ. ಹಾಗಾಗಿ ಸಂಪೂರ್ಣ ಸ್ವಾತಂತ್ರ್ಯ ನನಗಿದೆ.
ರೈಟ್.
ನಾನು ಬೇಕಾದ್ರೆ ಅಷ್ಟು ಜನರನ್ನು ಫೇಲ್ ಮಾಡ್ಬೋದು, ಅಷ್ಟು ಜನರನ್ನು ಪಾಸ್ ಮಾಡ್ಬೋದು, ಎಲ್ಲರಿಗೂ 100 ಕೊಟ್ಟು ಬಿಡ್ಬೋದು.
ಹಾ. ಓಕೆ. ರೈಟ್. ಸೊ ಇನ್ನೊಂದು ಕ್ವಶನ್ ಏನು ಉದ್ಭವ ಆಗ್ತಿದೆ ಅಂದ್ರೆ, ಇಲ್ಲಿ ಮಕ್ಕಳು ಓದ್ತಾ ಇರ್ತಾರೆ. ಈಗ ಇಂಡಿಯಾದಲ್ಲಾದ್ರೆ ನಿರ್ದಿಷ್ಟ ಸಮಯ ಅಂತ ಇರುತ್ತೆ, ಕಾಲೇಜ್ ಟೈಮ್ ಅಥವಾ ಯೂನಿವರ್ಸಿಟಿ ಈ ಟೈಮ್ ಇಷ್ಟಿಂದ ಇಷ್ಟು, ಆಮೇಲೆ ವೈಂಡ್ ಅಪ್ ಆಗ್ಬಿಡತ್ತೆ, 5 ಗಂಟೆ ಮೇಲೆ ಏನು ಇರಲ್ಲ. ಬಟ್ ಇಲ್ಲಿ ನಾನ್ ನೋಡಿರೋ ಸುತ್ತಮುತ್ತ ನೋಡಿರೋ ಪ್ರಕಾರ ಸಂಡೇಸು ಇರುತ್ತೆ, ಸ್ಯಾಟರ್ಡೇಸ್ ಇರುತ್ತೆ, ಯಾವತ್ತು ಸಂಜೆ ಕೂಡ ಪ್ರೊಫೆಸರ್ ಬರಕ್ ಹೇಳಿದ್ದಾರೆ ನನ್ಗೆ ಆ ಕ್ಲಾಸ್ ಇದೆ ಅಂತ ಮಕ್ಳು ಓಡೋಗ್ತಾರೆ. ಸೊ ಅದು ಯಾವ ರೀತಿ ಸರ್ ಇಲ್ಲಿ ವರ್ಕ್ ಆಗೋದು?
ಅದು ಯಾಕೆ ಹಾಗೆ ಮಾಡ್ತಾರೆ ಅಂತಂದ್ರೆ, ಇಲ್ಲಿ ಯೂನಿವರ್ಸಿಟೀಸ್ಗಳಲ್ಲಿ ಕೆಲವು ಕೋರ್ಸ್ಗಳನ್ನ
ರೈಟ್. ಹ್ಮ್ ಹ್ಮ್.
ಕೆಲಸ ಮಾಡ್ತಾ ಇರುವಂತಹವರಿಗಾಗಿ ನಾವು ಇಡ್ತೇವೆ.
ಹಾ ಹಾ. ರೈಟ್.
ಉದಾಹರಣೆಗೆ ನಾನು ಇಲ್ಲಿ ಬಂದ ಶುರುನಲ್ಲಿ ಒಂದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕೋರ್ಸು, ಅದು ಫೈನಲ್ ಇಯರ್ ಕೋರ್ಸು, ಬಹಳ ಜನಕ್ಕೆ ಉಪಯೋಗ ಆಗಂತದ್ದು.
ಹಾ ಹಾ. ಹ್ಮ್ ಹ್ಮ್. ರೈಟ್.
ಅದನ್ನ ನಾವು ನಮ್ಮ ಯೂನಿವರ್ಸಿಟಿ ಮಕ್ಕಳು ತಗೊಳ್ತಿದ್ರು, ಬಟ್ ಜೊತೆಗೆ ಕೆಲವು ಇಂಡಸ್ಟ್ರಿ ಅವರಿಗೂ ಅದು ಉಪಯೋಗ ಆಗಂತದ್ದಿತ್ತು.
ವಾವ್.
ಆವಾಗ ಅದನ್ನ ನನ್ನ ಹತ್ರ ಅವರು ಸಂಜೆ 7ರಿಂದ 10 ಗಂಟೆ ತನಕ ಟೀಚ್ ಮಾಡಪ್ಪ ಅಂತ ಕೇಳ್ಕೊಂಡ್ರು.
ಓಕೆ.
ಆಯ್ತಾ?
ಹಾ.
ಸೊ ಆ ತರದ ಕೋರ್ಸ್ಗಳು ಇರತ್ತೆ.
ರೈಟ್.
ಇನ್ನು ಕೆಲವು ಕಡೆ ಏನಾಗತ್ತೆ ಅಂತಂದ್ರೆ, ಅವರು ಟೀಚ್ ಮಾಡ್ತಾ ಇರೋರೇ ಅವರು ಪಾರ್ಟ್ ಟೈಮ್ ಪ್ರೊಫೆಸರ್ ಆಗಿರ್ತಾರೆ, ಅವರು ಬೇರೆ ಕಡೆ ವರ್ಕ್ ಮಾಡ್ತಾ ಇರ್ತಾರೆ ಇಂಡಸ್ಟ್ರಿನಲ್ಲಿ, ಆಮೇಲೆ ಸಂಜೆ ಬಂದು ಇಲ್ಲಿ ಟೀಚ್ ಮಾಡ್ತಾರೆ.
ಹಾ ಹಾ. ಓಕೆ. ರೈಟ್. Very nice.
ಆ ತರದ್ದಿರತ್ತೆ.
ಹಾ. ಓಕೆ.
ಜೊತೆಗೆ ಈ ರಿಸರ್ಚ್ ಲ್ಯಾಬ್ ಇದೆಯಲ್ಲ, it's open 24 hours.
ಹಾ. Right right. Okay.
ನಾವು ಕೆಲವೊಂದು ಎಕ್ಸ್ಪೆರಿಮೆಂಟ್ ಅನ್ನ ಬೆಳಿಗ್ಗೆ 8 ಗಂಟೆಗೆ ಶುರು ಮಾಡಿದವರು ರಾತ್ರಿ 12:30ಗೆ ಮುಗಿಸಿದ್ದಿದೆ.
ಹ್ಮ್. ಓ.
ಅದು ಯಾಕೆಂತಂದ್ರೆ ಒಂದ್ಸರಿ ಸ್ಟಾರ್ಟ್ ಮಾಡಿದ್ರೆ ಅದು ಮುಗಿದ ಮೇಲೆ ಅದು ಮುಗೀತು ಅಂತ, ಅದನ್ನ ಮಧ್ಯದಲ್ಲಿ ನಿಲ್ಲಿಸ್ಲಿಕ್ಕೆ ಬರುದಿಲ್ಲ.
Right right right. ಹಾ.
ಹಾಗಾಗಿ research labs are open like 24 hours.
Okay.
ಹಾಗಾಗಿ ಇಲ್ಲಿ ಡೆಫಿನೆಟ್ ಆ ತರ ಟೈಮ್ ಕಟ್ ಆಫ್ ಅಂತ ಏನೂ ಇಲ್ಲ.
Right
universities ಯಾವಾಗಲೂ ಓಪನ್ನೇ ಇರುತ್ತೆ. ಇಲ್ಲಿ Classes ನಮಗೆ ನಾನು ಹೇಳಿದಾಗ ರಾತ್ರಿ 10 ಗಂಟೆ ತನಕ ನಾನೇ ಟೀಚ್ ಮಾಡಿದ್ದೇನೆ.
right. Oh my god. So ಎಷ್ಟು?
ಬೆಳಿಗ್ಗೆ 8:30, ಕೆಲವು ಕಡೆ 8 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ನಮ್ಮಲ್ಲಿ 8:30ಗೆ ಸ್ಟಾರ್ಟ್ ಆಗುತ್ತೆ ಕ್ಲಾಸಸ್ಗಳು.
ರೈಟ್ ರೈಟ್
ರಾತ್ರಿ 10 ಗಂಟೆ ತನಕನೂ ಕ್ಲಾಸ್ಗಳು ಇರುವಂತ ಚಾನ್ಸಸ್ ಇರುತ್ತೆ.
ರೈಟ್. ಸೊ ನಾನು ನಿಮ್ಮ ವಿಷಯಕ್ಕೆ ಬರ್ತೇನೆ. ನೀವು ಹೇಳ್ತಿದ್ರಿ ಮೆಕ್ಯಾನಿಕ್ ಡಿವಿಷನ್ ಅಲ್ಲಿ ಪಾಠ ಮಾಡ್ತೇನೆ, ರಿಸರ್ಚ್ ಮಾಡ್ತೇನೆ ಅಂತ. ಸೊ ಅದು ಹೇಗೆ, ಏನು ಒಂದ್ ಸ್ವಲ್ಪ ವಿವರವಾಗಿ ಹೇಳ್ತೀರಾ ನನಗೆ?
ನಂದು department mechanical and mechatronics engineering ಅಂತ.
ಹಾ ಹಾ.
ಸೊ ಇಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ಎರಡು ಡಿಗ್ರಿಗಳನ್ನ ಕೊಡ್ತಾರೆ. ಒಂದು mechanical engineering, bachelors of applied science in mechanical engineering, ಅಥವಾ bachelor of applied science in mechatronics engineering.
wow.
Mechatronics ಅಂದ್ರೆ ಏನಂದ್ರೆ ಮೆಕ್ಯಾನಿಕಲ್ ಮತ್ತೆ ಎಲೆಕ್ಟ್ರಾನಿಕ್ಸ್ ಮತ್ತೆ software combined.
ಹಾ. Right.
For example, a good example is a robot.
Hmm hmm. Robot.
Robot is a mechatronics device.
Right right right.
So ಅದು ಅವೆರಡೂ ಪ್ರೋಗ್ರಾಮ್ಗಳು ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಇದೆ.
ಹಾ ಹಾ
ಅದರಲ್ಲಿ ಬೇರೆ ಬೇರೆ ಕೋರ್ಸ್ಗಳನ್ನ ನಾವು ಪ್ರತಿಯೊಂದು ಡಿಸಿಪ್ಲಿನ್ ನಲ್ಲೂ, ಮೆಕ್ಯಾನಿಕಲ್ ಅಲ್ಲಿ ಬೇರೆ ಬೇರೆ ಕೋರ್ಸ್ಗಳು, ಮೆಕಟ್ರಾನಿಕ್ಸ್ ಅಲ್ಲಿ ಬೇರೆ ಬೇರೆ ಕೋರ್ಸ್ಗಳನ್ನ ನಾವು ಟೀಚ್ ಮಾಡ್ತೇವೆ.
ಹ್ಮ್ ಹ್ಮ್ ಹ್ಮ್
Related to like solid mechanics ಆಗಲಿ ಅಥವಾ ಮೆಟೀರಿಯಲ್ ಸೈನ್ಸ್ ಆಗಲಿ, ಈ ತರದ ಬೇರೆ ಬೇರೆ ಕೋರ್ಸ್ಗಳನ್ನ ನಾವು ಟೀಚ್ ಮಾಡ್ತೇವೆ.
ಹ್ಮ್
ಆದ್ರೆ ನಮ್ಮ ಟೀಚಿಂಗ್ ಲೋಡ್, ಒಬ್ಬ ಪ್ರೊಫೆಸರ್ ಸಾಮಾನ್ಯವಾಗಿ ವಾರಕ್ಕೆ 3 ತಾಸು ಮಾತ್ರ ಟೀಚ್ ಮಾಡೋದು.
ಹ್ಮ್ ಹ್ಮ್. ಓಕೆ, ಸೊ ಈ ಮಕ್ಕಳು ಈ ನಿಮ್ಮ ಫೀಲ್ಡ್ ಅನ್ನ ಆಯ್ಕೆ ಮಾಡ್ಕೊಳ್ಳೋದಾದ್ರೆ ಯಾವ ರೀತಿ ಭವಿಷ್ಯವನ್ನ ಕಾಣಬಹುದು? ಯಾವ ಫೀಲ್ಡ್ ಅಲ್ಲಿ ಅವರು ಮುಂದುವರ್ಸ್ಕೊಳ್ತಾ ಹೋಗ್ಬೋದು?
ಅಂದ್ರೆ ಈಗ ಮೆಕ್ಯಾನಿಕಲ್ ಮೆಕಟ್ರಾನಿಕ್ಸ್ ಅಂದ್ರೆ ತುಂಬಾ ಜನರಲ್ ಫೀಲ್ಡ್ ಇದು.
ಓಕೆ,
ಇದರಲ್ಲಿ ಕೆಲಸ ಮಾಡುವವರು, ಅಂದ್ರೆ ಇಲ್ಲಿ ಮುಗಿಸಿದವರು ಬಹಳ ಜನ ಇಲ್ಲಿ ಆಂಟಾರಿಯೋದಲ್ಲಿ automotive sector is very active. ಇಲ್ಲಿ ಈಗ ಇಲ್ಲಿ ಟೊಯೋಟಾ ಇದೆ, ಜನರಲ್ ಮೋಟಾರ್ಸ್ ಇದೆ, ಹಾಂಡಾ ಇದೆ.
ಆಕ್ಟಿವ್, ಓಕೆ. ಹ್ಮ್ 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 ಹ್ಮ್
ಸೊ ಆಟೋಮೋಟಿವ್ ಸೆಕ್ಟರ್ ನಲ್ಲಿ ಬಹಳ ಜನ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್.
ಜೊತೆಗೆ ಕೆಲವರು ಈಗ ಆಲ್ಬರ್ಟಾಕ್ ಹೋಗಿ ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ತುಂಬಾ ಜನ ಅದರಲ್ಲಿ ಕೆಲಸ ಮಾಡ್ತಾರೆ.
ರೈಟ್. ಹ್ಮ್ ಹ್ಮ್
ಮತ್ತೆ ಇಲ್ಲಿ ನಮ್ಮ ಎಸ್ಪೆಷಲಿ ನಮ್ಮ ಮೆಕಟ್ರಾನಿಕ್ಸ್ ನಲ್ಲಿ ಓದೋರು ತುಂಬಾ ಜನ US ಗೆ ಹೋಗ್ತಾರೆ.
ಹ್ಮ್.
ಸಿಲಿಕಾನ್ ವ್ಯಾಲಿನಲ್ಲಿ ಲೈಕ್ ಟೆಸ್ಲಾಕ್ಕಾಗ್ಲಿ ಆಪಲ್ಗಾಗ್ಲಿ ತುಂಬಾ ಜನ ಅದರಲ್ಲೂ ಕೆಲಸ ಮಾಡ್ತಾರೆ.
Very nice, very. ಈ ರಿಸರ್ಚ್ ಅಂತ ಮಾಡ್ತೀರಿ ಅಂತ ಹೇಳಿದ್ರಲ್ಲ, ಮೆಕ್ಯಾನಿಕಲ್ ಇದ್ರಲ್ಲಿ, ಮೆಕಟ್ರಾನಿಕ್ಸ್ ಅಲ್ಲಿ, ಸೊ ಯಾವ ರೀತಿ ರಿಸರ್ಚ್ ಸರ್ ಅದು?
ಹ್ಮ್ ಹ್ಮ್
ಹೆಂಗೆ ವರ್ಕ್ ಆಗತ್ತೆ? ಯಾವ್ದ್ರ ಬಗ್ಗೆ ರಿಸರ್ಚ್ ಮಾಡ್ತೀರಿ?
ಓಕೆ, ಸೊ ಇಲ್ಲಿ ರಿಸರ್ಚ್ ಅನ್ನೋದು ಹೇಗೆ ವರ್ಕ್ ಆಗುತ್ತೆ ಅಂತಂದ್ರೆ, ಇಲ್ಲಿ ಸಂಶೋಧನೆ, ನಾನು ಹೇಳಿದಾಗೆ ನಮ್ಮ ಪ್ರೊಫೆಸರ್ಗಳ ಪ್ರಮುಖವಾದಂತಹ ಕೆಲಸವೇ ಸಂಶೋಧನೆಯನ್ನ ಮಾಡೋದು.
ಹಾ, ರೈಟ್. ಅಂದ್ರೆ ನೀವು ಒಂಥರ ಸೈಂಟಿಸ್ಟ್ ಅಂತೀರಿ.
ನಾವು ಸೈಂಟಿಸ್ಟ್, ನಾವು like 80% scientist, okay, so 20% teachers ನಾವು.
ರೈಟ್ right. <laughs> hmm. ಹಾ
ವಾರಕ್ಕೆ 3 ತಾಸು ಮಾತ್ರ ನಾವು ಟೀಚ್ ಮಾಡ್ತೇವೆ.
ಹಾ
ಉಳಿದಂತಹ ಬಹುತೇಕ ನಮ್ಮ ಸಮಯ ನಮ್ಮ ರಿಸರ್ಚ್ ಮಾಡೋದ್ರಲ್ಲಿ ನಾವು ಸ್ಪೆಂಡ್ ಮಾಡ್ಬೇಕಾಗತ್ತೆ.
ಹಾ ಹಾ. ಹ್ಮ್. ರೈಟ್.
ಈಗ ರಿಸರ್ಚ್ ಅನ್ನೋದು ಹೇಗೆ ನಡೆಯುತ್ತೆ ಅಂತಂದ್ರೆ, ಇಲ್ಲಿ ನಮಗೆ ಸಂಬಳವನ್ನ ಯೂನಿವರ್ಸಿಟಿ ಕೊಡುತ್ತೆ, ನಮ್ಮ ರಿಸರ್ಚ್ಗೆ ಬೇಕಾದಂತಹ ಹಣವನ್ನ ನಾವು ಪಡೆದುಕೊಳ್ಬೇಕಾಗತ್ತೆ.
ಹಾ. ರೈಟ್. ಹಾ. ರೈಟ್.
ಹೇಗೆ? ಗೌರ್ಮೆಂಟ್ ಇಂದ ಮತ್ತೆ ಕಂಪನೀಸ್ ಇಂದ.
ಹಾ ಹಾ. ರೈಟ್.
ಸೊ ಕಂಪನೀಸ್ಗಳು ಕೆಲವು ಸರಿ ನಮ್ಮನ್ನ ಅಪ್ರೋಚ್ ಮಾಡ್ತವೆ, ಈಗ ನೋಡಿ ನಮ್ಮಲ್ಲಿ ಈ ತರದ ಪ್ರಾಬ್ಲಮ್ ಇದೆ, ನೀವು ಸಾಲ್ವ್ ಮಾಡ್ಲಿಕ್ಕೆ ಆಗತ್ತಾ, ನಮಗೆ ಗೊತ್ತಾಗ್ತಾ ಇಲ್ಲ, ನಾವು ನಿಮಗೆ ಇಂತಿಷ್ಟು ದುಡ್ಡು ಕೊಡ್ತೇವೆ ಅಂತ.
ಹ್ಮ್. ರೈಟ್ ರೈಟ್. ವಾವ್.
ಕೆಲವು ಸರಿ ನಾವೇ ಕಂಪನೀಸ್ಗಳಿಗೆ ಅಪ್ರೋಚ್ ಮಾಡಿ, ನೋಡಿ ಇದೊಂದು ಐಡಿಯಾ ಇದೆ, ನಿಮಗೆ ಹೆಲ್ಪ್ ಆಗ್ಬೋದು, ನೀವು ದುಡ್ಡು ಕೊಡೋದಾದ್ರೆ ನಾನು ಇದನ್ನು ರಿಸರ್ಚ್ ಮಾಡಿ ಕೊಡ್ತೇನೆ ಅಂತ ನಾವು ಹೇಳ್ಬೇಕಾಗತ್ತೆ.
ಹಾ ಹಾ. ಹ್ಮ್ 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 ಹ್ಮ್.
ಆಮೇಲೆ ಗೌರ್ಮೆಂಟ್ಗೂ ನಾವು ಪ್ರಪೋಸಲ್ಗಳನ್ನ ಬರಿಬೋದು, ಗ್ರಾಂಟ್ಸ್ಗೆ ಪ್ರಪೋಸಲ್ನ ಬರಿಬೋದು.
ಗ್ರಾಂಟ್ಸ್ಗೆ. ರೈಟ್
ಈಗ ಗ್ರಾಂಟ್ಗಳು ಬಂದಾಗ ನಾವೇನ್ ಮಾಡ್ತೇವೆ, ನಾವು ರಿಸರ್ಚ್ ಅನ್ನು ಮಾಡ್ಲಿಕ್ಕೆ ಈಗ ಈ ಡಿವೈಸಸ್ ಎಲ್ಲ ಗ್ರಾಂಟ್ ದುಡ್ಡಿಂದನೇ ಬಂದಿರತಕ್ಕಂಥದ್ದು, ಅದನ್ನ ನಾವು ಡಿವೈಸಸ್ ತಗೊಳ್ತೇವೆ, ಅದಕ್ಕೆ ಬೇಕಾದಂತ ಡಿವೈಸಸ್.
ರೈಟ್ ರೈಟ್ ರೈಟ್. ಹಾ. ಹ್ಮ್ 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 ಹ್ಮ್
ಜೊತೆಗೆ ನಾವು ಮಾಸ್ಟರ್ಸ್ ಮತ್ತೆ PhD students ಅನ್ನ, ಅಪರೂಪಕ್ಕೆ ಈವನ್ ಅಂಡರ್ ಗ್ರಾಜುಯೇಟ್ ಸ್ಟೂಡೆಂಟ್ಸ್ ಅನ್ನ ರಿಸರ್ಚ್ ಮಾಡ್ಲಿಕ್ಕೆ ನಾವು
ಹ್ಮ್ ಹ್ಮ್.
ಹೈರ್ ಮಾಡ್ತೇವೆ.
Right.
ಅವರ ರಿಸರ್ಚ್ ಅನ್ನ ನಾವು ಮ್ಯಾನೇಜ್ ಮಾಡ್ತೇವೆ, ಡೈರೆಕ್ಟ್ ಮಾಡ್ತೇವೆ. ಆಯ್ತಪ್ಪ, ನಿನಗೆ ನೋಡು ಇದನ್ನ ರಿಸರ್ಚ್ ಮಾಡಬೇಕು, ಇದನ್ನ ಹೇಗೆ ಮಾಡ್ತೀಯಾ ನೋಡು ಅಂತ ಅವರಿಗೂ ಸ್ವಾತಂತ್ರ್ಯವನ್ನು ಕೊಟ್ಟು, ಅವರಿಗೆ ಗೈಡೆನ್ಸ್ ಕೊಟ್ಟು ನಾವು ಅವರ ಹತ್ರ ರಿಸರ್ಚ್ ಮಾಡಿಸ್ತೇವೆ.
Right. Wow. Right.
ಜೊತೆಗೆ ಅವರು ರಿಸರ್ಚ್ ಮಾಡಿದ ಮೇಲೆ ಅದನ್ನ ಪಬ್ಲಿಷ್ ಮಾಡುವಂತಹದ್ದು ಜರ್ನಲ್ಗಳಲ್ಲಿ, ವಿಜ್ಞಾನ ನಿಯತಕಾಲಿಕೆಗಳಲ್ಲಿ ಅದನ್ನ ನಾವು ಪಬ್ಲಿಷ್ ಮಾಡುವಂತಹ ಕೆಲಸವನ್ನು ನಾವು ಮಾಡಬೇಕಾಗತ್ತೆ.
Right. Right. So ಇಂಡಿಯಾದಲ್ಲೂ ಅದೇ ತರ ಪ್ರಾಸೆಸ್ ಇರುತ್ತೆ, ರಿಸರ್ಚ್ ಮಾಡಿ.
ಇಂಡಿಯಾದಲ್ಲೂ ಪ್ರಾಸೆಸ್ ಸ್ವಲ್ಪ ಸ್ವಲ್ಪ ಬೇರೆ ತರ ಇರುತ್ತೆ.
ಹಾ.
ಈಗ ಉದಾಹರಣೆಗೆ ಇಂಡಿಯಾದಲ್ಲಿ ಏನಾಗುತ್ತದೆ ಅಂತಂದ್ರೆ, ಮಾಸ್ಟರ್ಸ್ ಮತ್ತು PhD ಸ್ಟೂಡೆಂಟ್ಸ್ಗೆ ಸ್ಟೈಪಂಡ್ ಗೌರ್ಮೆಂಟ್ ಕೊಡುತ್ತೆ.
ಹಾ.
ಇಲ್ಲಿ ಪ್ರೊಫೆಸರೇ ಸ್ಟೈಪಂಡ್ ಕೊಡ್ಬೇಕಾಗತ್ತೆ.
ರೈಟ್.
ಅಲ್ಲಿ ರಿಸರ್ಚ್ ದುಡ್ಡು ಮಾತ್ರ, ಅಂದ್ರೆ ರಿಸರ್ಚ್ ಮಾಡ್ಲಿಕ್ಕೆ ಎಕ್ವಿಪ್ಮೆಂಟ್ ಗೆ ಮಾತ್ರ ಅದು ಗ್ರಾಂಟ್ ದುಡ್ಡು, ಸ್ಟೈಪಂಡ್ ಗೌರ್ಮೆಂಟ್ ಇಂದ ಬರುತ್ತೆ.
ರೈಟ್. ರೈಟ್.
ಅದರಲ್ಲಿ ಕೆಲವೊಂದು ಸಮಸ್ಯೆಗಳು ಇದೆ. ಹಾಗಿದ್ದಾಗ ಕೆಲವು ಸಮಸ್ಯೆ ಆಗುತ್ತೆ.
ಸರ್, ನಾನು ಇಂಟ್ರೊಡಕ್ಷನ್ ಮಾಡಿದೆ, ಇಲ್ಲಿ ನೋಡಿದ ತಕ್ಷಣ ಬಂದ ತಕ್ಷಣ ಅಲ್ಲಿ ಸ್ಕೆಲಿಟನ್ ಕಾಣ್ತಾ ಇದೆ.
ಹಾ,
ಇದು ನೀವು ಹೇಳಿದ್ರಿ ಮೆಕ್ಯಾನಿಕ್ ಅಂತ, ಸ್ಕೆಲಿಟನ್ ಕಾಣ್ತಾ ಇದೆ.
ಹೌದು,
ನನ್ಗೆ ಇದು ಒಂದು ಗೊಂದಲ ಇದೆ, ಏನಕ್ಕೆ ಇದು, ಯಾವ ರೀತಿ ಇದು ಅಂತ.
ಹೌದು. ಯಾಕೆ ಅಂತಂದ್ರೆ ಇದು ನನ್ನ ಪ್ರೈಮರಿ ಏರಿಯಾ ಆಫ್ ರಿಸರ್ಚ್. ಅದು ಇದರಲ್ಲೇ ನಾನು PhD ಮಾಡಿದ್ದು.
ರೈಟ್.
ಬಯೋಮೆಕ್ಯಾನಿಕ್ಸ್ ಅಂತ ಹೇಳ್ತೇವೆ.
ಓಕೆ.
ಬಯೋಮೆಕ್ಯಾನಿಕ್ಸ್ ಅಂತಂದ್ರೆ ಈಗ ನಾವು ಈಗ ಮೆಕ್ಯಾನಿಕಲ್ ಪ್ರಿನ್ಸಿಪಲ್ಸ್ ಅಂತ ಏನಿದೆ ಅದನ್ನ ನಾವು ಹ್ಯೂಮನ್ ಬಾಡಿಗೆ ಅಪ್ಲೈ ಮಾಡಿ ಆ ಹ್ಯೂಮನ್ ಬಾಡಿನಲ್ಲಿ ಇರ್ತಕ್ಕಂತಹ ಪ್ರಾಬ್ಲಮ್ಗಳನ್ನ, ಸಮಸ್ಯೆಗಳನ್ನ ಸಾಲ್ವ್ ಮಾಡುವಂತಹ ಒಂದು ಸಂಶೋಧನಾ ವ್ಯವಸ್ಥೆ, ಸಂಶೋಧನಾ ಏರಿಯಾ.
ರೈಟ್. ಹಾ ಹಾ. ಹಾ ಹಾ. ಉದಾಹರಣೆಗೆ ಯಾವ ರೀತಿ?
ಉದಾಹರಣೆಗೆ ಹೇಳುವುದಾದ್ರೆ, ಈಗ ನಾವು ಆಸ್ಟಿಯೋಆರ್ಥರೈಟಿಸ್ ಆದವರಿಗೆ ನೀ ಇಂಪ್ಲಾಂಟ್ಗಳಿರ್ತವೆ.
ಹಾ ಹಾ ಹಾ. ರೈಟ್.
ನೀ ಇಂಪ್ಲಾಂಟ್ಗಳನ್ನ ಡಿಸೈನ್ ಮಾಡುವಂತದ್ದು.
ವಾವ್.
ಮತ್ತೆ ಜೊತೆಗೆ ಈಗ ಕಾಲು ಲಿಗಮೆಂಟ್ ಇಂಜುರಿ ಆದವರಿಗೆ ನೀ ಬ್ರೇಸ್ ಗಳನ್ನ ಹಾಕ್ತಾರೆ.
Right.
ಆ ನೀ ಬ್ರೇಸ್ ಗಳನ್ನ ಡಿಸೈನ್ ಮಾಡಿ ಅದನ್ನ ಇವ್ಯಾಲ್ಯೂಯೇಟ್ ಮಾಡುವಂತಹದ್ದು.
ಹಾ. ಓಕೆ.
ಮತ್ತೆ ಈಗ ಸ್ಪೈನ್ ಇಂಜುರಿ ಆದವರಿಗೆ ಸ್ಪೈನ್ ಇಂಪ್ಲಾಂಟ್ಸ್ ಹಾಕ್ತಾರೆ.
ಇಂಜುರಿ. Wow.
So it's a mechanical device.
Right.
ಆ ಮೆಕ್ಯಾನಿಕಲ್ ಡಿವೈಸಸ್ ಅನ್ನ ನಾವು ಅದನ್ನ ಡಿಸೈನ್ ಮಾಡುವಂತ, ಡಿಸೈನ್ ಮಾಡಿ ನಾವು ಟೆಸ್ಟ್ ಮಾಡ್ತೇವೆ.
ಸಿದ್ಧತೆ ಮಾಡ್ತೀರಿ. Right.
ಫಾರ್ ಎಕ್ಸಾಂಪಲ್, ಇದು ಎಕ್ವಿಪ್ಮೆಂಟ್ ಇದೆಯಲ್ಲ, this is like a joint test equipment ಅಂತ.
Right. Wow.
ಇದರಲ್ಲಿ ನಾವು ಈಗ ಒಂದು ಸ್ಪೈನ್ ಸೆಗ್ಮೆಂಟ್ ಅನ್ನ ಹಾಕಿ ಅದನ್ನ ನಾವು ಈಗ ಬೆಂಡ್ ಮಾಡಿದಾಗ ನಾವು ಹೇಗೆ ಮೂವ್ ಆಗ್ತದೋ ಅದೇ ತರ ಇಲ್ಲಿ ಮೂವ್ ಮಾಡಿ ನಾವು ಟೆಸ್ಟ್ ಮಾಡಬಹುದು.
Hmm hmm. Right. Very nice.
ಆ ತರದ್ದು ಇದೆ. ಮತ್ತೆ ನಾವು ಕೆಲವೊಂದು ಇಂಜುರಿಗಳನ್ನು ನಾವು ಡಯಾಗ್ನೋಸ್ ಮಾಡೋದಿಲ್ಲ, ಸ್ಟಡಿ ಮಾಡ್ತೇವೆ.
ಡಯಾಗನೈಸ್ ಮಾಡಿ ಸ್ಟಡಿ ಮಾಡ್ತೀರಿ.
ಫಾರ್ ಎಕ್ಸಾಂಪಲ್, ಈಗ ಯಾವುದೋ ಒಂದು ಇಂಜುರಿ ಆಗ್ತಾ ಇದೆ ಅಂತ ಆದ್ರೆ ಅದು ಯಾತಕ್ಕೆ ಆಗ್ತಾ ಇದೆ?
Right. Right.
ಈಗ ಕಂಪನಿಗಳು ನನಗೆ ಅಪ್ರೋಚ್ ಮಾಡ್ತಾರೆ. ಈಗ ಇದನ್ನ ಮಾಡ್ತಾ ಇರ್ಬೇಕಾದ್ರೆ our workers are getting injured, so why are they getting injured, what is solution for this ಅಂತ ಅದನ್ನ ನಾವು ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ.
Right. Right. Right.
ಹಾಗೆ.
Right. Right. So ಈಗ ಇಂಡಿಯಾದಿಂದ ಇಲ್ಲಿ ಬಂದಿದ್ದಾರೆ, ನಿಮ್ಮನ್ನ ಆಯ್ಕೆ ಮಾಡ್ಕೊಂಡ್ ಬಂದಿದ್ದಾರೆ, ನೀವು ಅಕ್ಸೆಪ್ಟ್ ಮಾಡಿದ್ದೀರಿ. ಆತರ ಮಕ್ಕಳು ಯಾವ ರೀತಿ ಪ್ರತಿಕ್ರಿಯೆ ಇದೆ ಇಲ್ಲಿ? ಮಕ್ಕಳಲ್ಲಿ ಇನ್ನೂ ಇಷ್ಟು ಇಂಪ್ರೂವ್ಮೆಂಟ್ ಬೇಕು ಅಂತಂತ ಯಾವ ವಿಭಾಗದಲ್ಲಿ ಇಂಪ್ರೂವ್ಮೆಂಟ್ ಬೇಕು ಅಂತ ಹೇಳ್ತೀರಿ? ಸೊ ಯಾವ ರೀತಿ ಮಕ್ಳಿದ್ದಾರೆ, ಸೊ ಮಕ್ಕಳ ಕೆಪಬಿಲಿಟಿ ಯಾವ ರೀತಿ ಇರುತ್ತೆ, ಅಂಡ್ ನೀವ್ ಯಾವ ರೀತಿ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ ಬರೋರಾದ್ರೆ, ಈಗ ಇನ್ನು ಅಪ್ಕಮಿಂಗ್ ಬರೋರಾದ್ರೆ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತೀರಿ ಅಂತ ಹೇಳ್ತೀರಿ?
ಆ ಇಲ್ಲಿ ಅಂದ್ರೆ ಎಲ್ಲ ತರದವರು ಬರ್ತಾರೆ.
ರೈಟ್
ಬಹಳ ಒಳ್ಳೆ ಸಂಶೋಧನೆ ಮೇಲೆ ಬಹಳ ಒಂದು ಆಸಕ್ತಿಯನ್ನು ಇದ್ಕೊಂಡು ಅತ್ಯಂತ ಅದ್ಭುತವಾದಂತಹ ಕೆಲಸ ಮಾಡದಂತ ಇಂಡಿಯನ್ಸು ನಮ್ಮವರೇ, ನಮ್ಮ ಕರ್ನಾಟಕದವರೇ ಬೇಕಾದಷ್ಟು ಜನ ನನ್ನ ಕೆಳಗಡೆ ಇದ್ದಾರೆ.
ರೈಟ್ ರೈಟ್
ಅದೇ ತರ ಇಲ್ಲಿ ಬಂದು ಸಂಶೋಧನೆಗೆ ಅಂತ ಬಂದ್ಕೊಂಡು ಸಂಶೋಧನೆ ಮೇಲೆ ಹೆಚ್ಚು ಆಸಕ್ತಿ ಇಲ್ಲದೆ ಹೇಗಾದ್ರೂ ಒಂದು ಮುಗಿಸಿ
ತಗೊಂಡ್ ಹೋಗ್ಬಿಡಪ್ಪ.
ಸಂತೆ ಹೊತ್ತಿಗೆ ಮೂರು ಮೊಳ ನೇಯುವುದು ಅಂತ ಹೇಳ್ತಾರಲ್ಲ, ಅದನ್ನ ಅಷ್ಟನ್ನು ಮುಗಿಸಿ ಒಂದು ಡಿಗ್ರಿ ತಗೊಂಡು ಹೋಗೋಣ, ಹೇಗಾದ್ರೂ ಒಂದು ಕೆಲಸ ಗಿಟ್ಟಿಸ್ಕೊಳ್ಳಿಕ್ಕಾಗೆ ನಾನು ಬಂದಿರೋದು, ಕೆನಡಾದಲ್ಲಿ ಹೇಗಾದ್ರೂ ಒಂದು ಸೆಟ್ಲ್ ಆಗ್ಬೇಕಂತ ಬಂದಿರೋದು, ಆ ತರದೊಂದು ಮನೋಭಾವದಲ್ಲಿ ಬರೋರು ಇರ್ತಾರೆ.
ರೈಟ್
ಅಂತದನ್ನ ನಾವು ಆದಷ್ಟು ಫಿಲ್ಟರ್ ಮಾಡ್ಲಿಕ್ಕೆ ನೋಡ್ತೇವೆ ಇಂಟರ್ವ್ಯೂನಲ್ಲಿ. ಆದ್ರೆ ಕೆಲವು ಸರಿ ಆಗೋದಿಲ್ಲ.
ರೈಟ್
ಹಾಗಾಗಿ ನಾನು ಕಿವಿ ಮಾತು ಹೇಳುವುದು ಏನು ಅಂತಂದ್ರೆ, ಸಂಶೋಧನೆಯ ಮೇಲೆ ನಿಮಗೆ ಪ್ರಾಮಾಣಿಕವಾದಂತಹ ಆಸಕ್ತಿ ಇದ್ದರೆ ಮಾತ್ರ ಸಂಶೋಧನೆಯಲ್ಲಿ ತೊಡಗಿಸಿಕೊಳ್ಳಿ.
ರೈಟ್ ರೈಟ್
ಇಲ್ಲ ಅಂತಂದ್ರೆ ಕಾಟಾಚಾರಕ್ಕೆ ಮಾಡುವಂತದ್ದಲ್ಲ ಸಂಶೋಧನೆ ಅನ್ನೋದು.
ಹೌದು.
ಅದರಲ್ಲಿ ಪ್ರಾಮಾಣಿಕವಾಗಿ ನಾನು ಮಾಸ್ಟರ್ಸ್ ಮತ್ತೆ PhD ಮಾಡ್ತಾ ಇರಬೇಕಾದ್ರೆ ನನಗೆ ನಿದ್ದೆನಲ್ಲೂ ನನಗೆ ಸಂಶೋಧನೆಯ ಐಡಿಯಾ ಬರ್ತಿತ್ತು.
ರೈಟ್.
ಆ ನಿದ್ದೆ ಮಾಡ್ತಾ ಇರಬೇಕಾದ್ರೆ ಆ ತರದ್ದು ಒಂದು ಆಸಕ್ತಿ ಇದ್ರೆ ಉತ್ತಮವಾದಂತಹ ಕ್ವಾಲಿಟಿ, ಸಂಶೋಧನೆಯ ಗುಣಮಟ್ಟ ಚೆನ್ನಾಗಿರತ್ತೆ.
ಓ ರೈಟ್ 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 ರೈಟ್
ಇಲ್ಲದಿದ್ರೆ ಕಾಟಾಚಾರಕ್ಕೆ ಮಾಡಿದಾಗ ಆಗ್ತದೆ. ಅದೇ ಕಾಟಾಚಾರಕ್ಕೆ ಮಾಡಬೇಡಿ ಅಂತ ನಾನು ಹೇಳೋದು.
ರೈಟ್ ರೈಟ್ ರೈಟ್. <laughs> ಸರಿ, ನಾನು ನವೀನ್ ಸರ್ನ ಪ್ರೊಫೆಸರ್ ಒಂದು ವಿಭಾಗದಲ್ಲಿ ನೋಡಿದ್ರೆ ಈ ನವೀನ್ ಸರ್ ಯಕ್ಷಗಾನಕ್ಕೂ ಕೂಡ ಪ್ರಾಧಾನ್ಯತೆ ಕೊಟ್ಟಿದ್ದಾರೆ. ನವೀನ್ ಸರ್ ಸಮುದಾಯ ಬೆಳವಣಿಗೆಯಲ್ಲೂ ಕೂಡ ಅವರು ತಮ್ಮನ್ನ ತೊಡಗಿಸ್ಕೊಂಡಿದ್ದಾರೆ. ಕನ್ನಡ ಸಂಘದಲ್ಲೂ ಕೂಡ ಅವರು ತುಂಬಾನೇ ಒಂಥರ ಆಕ್ಟಿವ್ ಮೆಂಬರ್ ಆಗಿ ಮಾಡ್ತಾ ಇದ್ದಾರೆ ಅಂತೆಲ್ಲ ಕೇಳ್ಪಟ್ಟೆ. ಸೊ ಒಂದೆರಡು ವಾಕ್ಯದಲ್ಲಿ ಹೇಳೋದಾದ್ರೆ ಹೇಳ್ಬಿಡಿ.
ಅದು ನಾನು ಪ್ರೊಫೆಸರ್ ಆಗೋದಕ್ಕಿಂತ ಮುಂಚೆನೆ ಆಗಿದ್ದು.
ಹಾ
ನಾನು ನನ್ನ ವಯಸ್ಸು 10ನೇ ವಯಸ್ಸಿನಿಂದ ನಾನು 5ನೇ ತರಗತಿಯಲ್ಲಿ ಇದ್ದಾಗಿದ್ದ 10ನೇ ತರಗತಿಯಲ್ಲಿ ಇರೋ ತನಕ ಸಾಗರದಲ್ಲಿ ಬೆಳಿಯೂರು ಮೇಳದ ಗಣಪತಿ ಮತ್ತು ಶ್ರೀಧರ ಭಾಗವತರಿಂದ ಯಕ್ಷಗಾನವನ್ನು ಕಲಿತೆ.
ಹಾ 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 ಹ್ಮ್. ವಾವ್.
ಅದ ನಂತರ ಅದರದ್ದು ಯಕ್ಷಗಾನ ಅನ್ನೋದು ನಮ್ಮಲ್ಲಿ ಏನಾಗ್ತದೆ ಅಂದ್ರೆ ಅದು ಒಂದು ತರದ ಹುಚ್ಚದು.
ಸರ್, ಸಮಯ ಸಿಗುತ್ತಾ ನಿಮ್ಗೆ ಇಲ್ಲಿ ಪ್ರೊಫೆಸರ್ ಆಗ್ಬಿಟ್ಟು ಯಕ್ಷಗಾನಕ್ಕೂ?
ಅಲ್ಲಲ್ಲ, ಅದು ಹುಚ್ಚು ಅಂತ ಹೇಳಿದ್ನಲ್ಲ, ಹುಚ್ಚು ಅಂತ ಹೇಳಿದಾಗ ಸಮಯ ಇಲ್ದಿದ್ರೆ ಸಮಯ ಮಾಡಿಕೊಳ್ತೇವೆ ನಾವು. ಈ ಆಸಕ್ತಿ ಬೇರೆ, ಹುಚ್ಚು ಬೇರೆ.
Right
ಆಸಕ್ತಿ ಹವ್ಯಾಸ ಅನ್ನೋದು ಇರ್ತದಲ್ಲ, ಅದು ಸಮಯ ಇದ್ದಾಗ ಮಾಡುವುದು.
right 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 right.
ಹುಚ್ಚಿದೆಯಲ್ಲ, ಅದು ಸಮಯ ಮಾಡಿಕೊಂಡು ಮಾಡುವಂತದ್ದು.
ಹೌದು ಸರ್, ಬಣ್ಣ.
ಹಾಗಾಗಿ ನಾವು ಸಮಯವನ್ನು ಮಾಡಿಕೊಂಡು ಅದನ್ನ ಮಾಡ್ತೇವೆ.
ರೈಟ್.
ನಾನು 10ನೇ ತರಗತಿ ಇಲ್ಲಿ ಇರುವ ತನಕ ಅದನ್ನ ಮಾಡಿದೆ.
ಹಾ
ಆಮೇಲೆ ದಾವಣಗೆರೆಯಲ್ಲಿ ನಾನು ಇಂಜಿನಿಯರಿಂಗ್ ಮಾಡ್ತಾ ಇದ್ದಾಗ ಅಲ್ಲಿ ಒಂದಷ್ಟು ಜನ ಆಸಕ್ತರು ಸೇರಿ ಅಲ್ಲೂ ಒಂದಷ್ಟು ಯಕ್ಷಗಾನಗಳನ್ನ ಮಾಡಿದ್ವಿ.
ಹಾ ಹಾ. ರೈಟ್
ಆಮೇಲೆ ನಾನು ಟೆಕ್ಸಾಸ್ಗೆ ಓದ್ಲಿಕ್ಕೆ ಬಂದಾಗ ಅಲ್ಲಿ ಯಾರು ಸಿಗ್ಲಿಲ್ಲ ನನಗೆ.
ರೈಟ್.
ಹಾಗಾಗಿ ಒಂದು 5-6 ವರ್ಷ ಸಂಪೂರ್ಣವಾಗಿ ನನ್ನ ಯಕ್ಷಗಾನದಲ್ಲಿ ಎಂತ ಹೆಚ್ಚು ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹಾ
ಆದ್ರೆ ಇಲ್ಲಿ 2006ರಲ್ಲಿ ಕೆನಡಾಕ್ಕೆ ಬಂದಾಗ ಇಲ್ಲಿ ನಮ್ಮ ಊರಿನವರೇ ಕೆಲವರು ಎಲ್ಲ ಸೇರಿಕೊಂಡು
ಹಾ. ಹ್ಮ್.
ನಿಮ್ಗೆ ಗೊತ್ತಿರ್ಬೋದು, ರಾಘು ಕಟ್ಟಿನಕೆರೆ ಅವರಿದ್ದಾರೆ, ವಿನಾಯಕ್ Hegde ಅವರಿದ್ದಾರೆ.
Yes, Raghu sir. Right right.
ಇವರ ಜೊತೆಗೆ ಎಲ್ಲ ಸೇರಿ, Vinayak Hegde ಅವರು, ಅದೇ ಅವ್ರ ಜೊತೆ ಎಲ್ಲ ನಾವು ಸೇರಿಕೊಂಡು ಒಂದು ಯಕ್ಷಮಿತ್ರ ಟೊರಾಂಟೊ ಅಂತ ಒಂದು ಯಕ್ಷಗಾನ
Vinayak Hegde sir. Right. Correct sir.
ಮೇಳವನ್ನ ಶುರು ಮಾಡಿದ್ವಿ.
ಅವರೆಲ್ಲರೂ ಹೇಳಿದ್ದಾರೆ ನೀವೇ ಬಣ್ಣವನ್ನ ಹಚ್ಲಿಕ್ಕೆ ನವೀನ್ ಸರ್ ಇರ್ಬೇಕು ಯಕ್ಷಗಾನಕ್ಕೆ ಅಂತ.
ಅಲ್ಲಲ್ಲ ಅದು ಅಲ್ಲಲ್ಲ, ನಾವು ಒಂದು 6 ಜನ, 5 ಜನ, 6 ಜನ ಸೇರಿ ಅದನ್ನ ಪ್ರಾರಂಭ ಮಾಡಿದ್ದು.
ಹಾ,
ಈಗ ಸುಮಾರು 10-12 ಜನ ಇದ್ದೇವೆ ಅದರಲ್ಲಿ.
ವೆರಿ ನೈಸ್, ವೆರಿ ನೈಸ್.
ನಮಗೆ ಸಾಕಷ್ಟು ನಾವು ಚಟುವಟಿಕೆಯಿಂದ ಇದ್ದೇವೆ, ನಮಗೆ ಸಾಕಷ್ಟು ಬೇಡಿಕೆ ಇದೆ.
ಹಾ ಹಾ.
ನಾವು ಉದಾಹರಣೆಗೆ ಕೆನಡಾದಲ್ಲಿ ಬಿಡಿ, ಅಮೆರಿಕದಲ್ಲೂ ಬಾಸ್ಟನ್ ನಿಂದ ಹಿಡಿದು, ಪೂರ್ವದ ಬಾಸ್ಟನ್ ನಿಂದ ಹಿಡಿದು ದಕ್ಷಿಣದ ಅಟ್ಲಾಂಟಾದಿಂದ ಹಿಡಿದು ಈ ಕಡೆ ಕ್ಯಾಲಿಫೋರ್ನಿಯಾ ತನಕನೂ ನಾವು ಪರ್ಫಾರ್ಮೆನ್ಸ್ ಗಳನ್ನ ಹೋಗಿ ನಾವು ಕೊಟ್ಟಿದ್ದೇವೆ.
ಹ್ಮ್. ರೈಟ್. ಕರೆಕ್ಟ್.
ಕರೆದು ನಮ್ಮ ಹತ್ರ ಯಕ್ಷಗಾನವನ್ನು ಮಾಡಿಸ್ತಾರೆ.
ಹ್ಮ್.
ಯಾಕೆ ಅಂತಂದ್ರೆ ಕೆನಡಾ ಭಾರತದ ಹೊರಗಡೆ ಇರ್ತಕ್ಕಂಥ ಏಕೈಕ ಯಕ್ಷಗಾನ ಮೇಳ ನಮ್ದು.
ಹಾ ಹಾ.
ಇನ್ನು ಎಲ್ಲಿ ಕರ್ನಾಟಕದ ಹೊರಗಡೆ, ಭಾರತದ ಹೊರಗಡೆನೂ ಅಲ್ಲ, ಪೂರ್ಣ ಪ್ರಮಾಣದ ಯಕ್ಷಗಾನ ಮೇಳ ಇದು ಯಕ್ಷಮಿತ್ರ ಟೊರಾಂಟೊ ಒಂದೇ.
Oh, very nice, very proud feeling sir.
ಹಾಗಾಗಿ ನಾವು ಅದನ್ನ ನಾವು ಸಮಯವನ್ನ ಮಾಡಿಕೊಂಡು ನಾವು ಮಾಡ್ತಾ ಇದ್ದೇವೆ.
<laughs> ಹಾ.
ಉದಾಹರಣೆಗೆ ಈಗ ಹೋದ ವಾರನೂ ನಮಗೆ 2 ದಿವಸನೂ ನಮಗೆ ಯಕ್ಷಗಾನ ಇದ್ದಿತ್ತು.
ರೈಟ್.
ಬಫಲೋದಲ್ಲಿ ಶನಿವಾರ ಇದ್ದಿತ್ತು, ಭಾನುವಾರ ಟೊರಾಂಟೋದಲ್ಲಿ ಇದ್ದಿತ್ತು.
ಹ್ಮ್ ಹ್ಮ್.
ಹೀಗೆ ನಾವು ಸಾಮಾನ್ಯವಾಗಿ ವರ್ಷಕ್ಕೆ ಸುಮಾರು ಕಾರ್ಯಕ್ರಮಗಳನ್ನು ನಾವು ಕೊಡ್ತಾ ಇರ್ತೇವೆ, ಸಮಯವನ್ನು ಮಾಡಿಕೊಂಡು ಕೊಡ್ತಾ ಇದ್ದೇವೆ.
ರೈಟ್. ಹ್ಮ್.
ಮತ್ತೆ ಜೊತೆಗೆ ಸಣ್ಣವರನ್ನು ಮತ್ತೆ ಈಗಿನ ಜನರೇಷನ್ ಅನ್ನು ನಾವು ಯಕ್ಷಗಾನಕ್ಕೆ ತರಬೇಕು ಅಂತ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ತರ್ಬೇಕು ಅನ್ನೋ ಸಿದ್ಧತೆ ನಡೀತಾ ಇದೆ. ರೈಟ್ ರೈಟ್.
ಕೆಲವರನ್ನ ಟ್ರೈನ್ ಮಾಡಿದ್ದೇವೆ.
ಹಾ ಹಾ.
ಅವರು ಟ್ರೈನ್ ಮಾಡ್ಕೊಂಡು ಕೆಲವು ವೇಷವನ್ನು ಮಾಡಿ ಮತ್ತೆ ಕೆಲವು ಯೂನಿವರ್ಸಿಟಿಯನ್ನು ಸೇರ್ಬಿಡ್ತಾರೆ, ಅಷ್ಟರ ಮೇಲೆ ನಮ್ಮ ಕೈಗೆ ಸಿಗುವುದಿಲ್ಲ.
Right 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 right
ಮತ್ತೆ ಮುಗಿಸ್ಕೊಂಡು ಮತ್ತೆ ವಾಪಸ್ ಮತ್ತೆ ನಮ್ಮ ಮೇಳಕ್ಕೆ ಬಂದು ಸೇರಿದವರು ಇದ್ದಾರೆ, ಹಾಗಿದ್ದಾರೆ.
right sir.
ಹಾಗೆ
So ನಿಮ್ಮ ಎಕ್ಸ್ಪೀರಿಯನ್ಸ್ ಬೇಸ್ ಮೇಲೆ, ನಿಮ್ಮ ವರ್ಕಿನ ಎಕ್ಸ್ಪೀರಿಯನ್ಸ್ ಪಯಣದಲ್ಲಿ ನಿಮ್ಗೆ ಯಾವ್ದಾದ್ರು ಅಚೀವ್ಮೆಂಟ್ಸು ಅಥವಾ ಹಾನರೇರಿಯಮ್ಸು ಅಥವಾ ಅವಾರ್ಡ್ಸು, ನೀವು ಎಷ್ಟೊಂದು ಕಾನ್ಫರೆನ್ಸಸ್ ಅಲ್ಲಿ, ಪೇಪರ್ ಪ್ರೆಸೆಂಟೇಷನ್ಸ್ ಅಲ್ಲಿ, ಎಲ್ಲ ಒಂದು ಸೆಮಿನಾರ್ಸ್ ಅಲ್ಲೋ ಅಥವಾ ಲೈಕ್ ವರ್ಕ್ಶಾಪ್ಸ್ ಅಲ್ಲೋ ನೀವು ಸಿಂಪೋಸಿಯಮ್ಸ್ ಅಲ್ಲಿ ನೀವು ಭಾಗಿಯಾಗಿರ್ತೀರಿ. ಸೊ ಅದ್ರಲ್ಲಿ ನಿಮ್ಗೆ ಯಾವ್ದಾದ್ರು ಒಂದು ಅವಾರ್ಡ್ ಏನಾದ್ರು ಸಿಕ್ಕಿದ್ದುಂಟು ಇದ್ರೆ ದಯವಿಟ್ಟು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿ.
ಅದು ನಮ್ಮನ್ನು ನಾವು ಹೇಳ್ಕೊಳ್ಳುವುದಲ್ಲ, ನಾವು ಅದು ನನಗೆ
ಹಾ, ಅಲ್ಲಲ್ಲ, ಬಟ್ ನಮ್ಗೆ ಖುಷಿ ಆಗ್ತದೆ. ಹ್ಮ್.
ಮುಖ್ಯವಾಗಿ ಅತ್ಯಂತ ಹೆಚ್ಚು ಸಂತೃಪ್ತಿಯನ್ನು ಕೊಡುವಂತ ಅವಾರ್ಡ್ ಅಂತಂದ್ರೆ ನನ್ನ ಟೀಚಿಂಗ್ ಇದಕ್ಕೆ ಬಂದಂತಹ ಅವಾರ್ಡ್ಗಳು.
ಹ್ಮ್. ವಾವ್.
ನಾನು ಟೆಕ್ಸಾಸ್ನಲ್ಲಿ ಇದ್ದಾಗಲೇ ನಾನು ನನ್ನ ಟೀಚಿಂಗ್, ನನ್ನ PhD ನಲ್ಲಿ ಇದ್ದಾಗಲೇ, PhD ಮಾಡ್ತಾ ಇದ್ದಬೇಕಾಗಲೇ ನನಗೆ I was known for teaching.
ಹಾ. Right. ಹ್ಮ್.
ಯಾಕೆ ಅಂತಂದ್ರೆ ಜನರ ಮುಂದೆ ಮಾತಾಡ್ಲಿಕ್ಕೆ ನನಗೆ ಸ್ವಲ್ಪ ದಾಕ್ಷಿಣ್ಯ ಇಲ್ಲ.
<laughs>
ಹಾಗಾಗಿ ನನ್ನ ಸಂವಹನ ಸಾಮರ್ಥ್ಯ ಸ್ವಲ್ಪ ಚೆನ್ನಾಗಿರೋದ್ರಿಂದ, ಇರೋದ್ರಿಂದ ಸ್ವಲ್ಪ ಜನಕ್ಕೆ ಇಷ್ಟ ಆಗುವ ಹಾಗೆ ನನಗೆ ಮಾತಾಡ್ಲಿಕ್ಕೆ ಬರ್ತದೆ.
ವಾಕ್ಚಾತುರ್ಯತೆ ಚೆನ್ನಾಗಿದೆ. ಹಾ ಹಾ ಸಂವಾದನೆ ಮಾಡ್ತೀರಿ. ಹಾ
ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳಿದ್ರೆ ಅವರ ಆಸಕ್ತಿ ನನ್ನ ಕಡೆ ಇರುವ ಹಾಗೆ ನೋಡಿಕೊಂಡು ಮಾತಾಡ್ಲಿಕ್ಕೆ ಬರ್ತದೆ ನನಗೆ.
ಹಾ right
ಹಾಗಿದ್ದಾಗ ಏನಾಗ್ತದೆ ಅಂದ್ರೆ ಜನಕ್ಕೆ ಇಷ್ಟ ಆಗ್ತದೆ.
right.
ಹಾಗಿದ್ದಾಗ ನನಗೆ ಅವಾಗಲೇ ನನಗೆ ಬೆಸ್ಟ್ ಇನ್ಸ್ಟ್ರಕ್ಟರ್ ಅವಾರ್ಡ್ ಬಂದಿತ್ತು. ಅದು ಅವಾಗ 2005ರಲ್ಲಿ ಅದು ನಾನು PhD ಮಾಡ್ತಾ ಇದ್ದಾಗ ಅವಾಗ ಅದನ್ನ ಬೆಸ್ಟ್ ಪ್ರೊಫೆಸರ್ ಅವಾರ್ಡ್ ಅಂತ ಅದು ಇದ್ದಿದ್ದದು.
Congratulations. Right right right.
ಆದ್ರೆ ಅದು ನನಗೆ ಕೊಡ್ಲಿಕ್ಕೆ ಬರ್ತಿರ್ಲಿಲ್ಲ, ಯಾಕಂದ್ರೆ ನಾನು ಪ್ರೊಫೆಸರ್ ಅಲ್ಲ ಅವಾಗ.
<laughs>
ಹಾಗಾಗಿ ಅವರು they had to change the name of the award into best instructor award.
Very right right
ಅವಾಗಲೇ classes course teach ಮಾಡ್ಲಿಕ್ಕೆ ನನಗೆ ಕೊಟ್ಟಿದ್ರು, ಅದು ಬಂದಿತ್ತು.
right right.
ಅದಾದ್ಮೇಲೆ ಇಲ್ಲಿ ಬಂದ ಮೇಲೂ ಸಹಿತ ನನಗೆ engineering society, University of Waterloo engineering society ಅವರು ನನ್ನನ್ನ ಸಾಕಷ್ಟು ಸಲ ಬೆಸ್ಟ್ ಇನ್ಸ್ಟ್ರಕ್ಟರ್ ಅವಾರ್ಡ್ಗೆ ನಾಮಿನೇಟ್ ಮಾಡಿ ನನಗೆ ಅವಾರ್ಡ್ ಕೊಟ್ಟು ಎಲ್ಲ ಮಾಡಿದ್ದಾರೆ.
Hmm
ಅದು ಬಿಡಿ, ಅದಲ್ಲ ಅಲ್ಲ, ಈಗ ಕಂಗ್ರಾಚುಲೇಷನ್ಸ್ ಅಂದ್ರೆ thank you.
very nice sir, congratulations.
ಆದ್ರೆ ಇದೇನಂತಂದ್ರೆ ಇದು ನಮಗೆ
ಅಲ್ಲಲ್ಲ ಲೈಕ್ ಹೆಮ್ಮೆ ಅನ್ಸುತ್ತೆ ನಮ್ಗೆ, ನಮ್ಮ ಮೇಷ್ಟ್ರು ಇಲ್ಲಿ ಕೂಡ ಅಚೀವ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಕೊಳ್ಳಿಕ್ಕೆ.
ಅಲ್ಲ ಹೆಮ್ಮೆ ಜೊತೆ ನನಗೆ ಸಂಬಳ ಕೊಡ್ತಾ ಇರೋದು ಅದಕ್ಕಾಗಿ, ಹಾ ಅಲ್ವಾ?
ಅದು ನಿಜ, ಅದು ನಿಜ. ಅದು ಆ ತೃಪ್ತಿ ನಿಮ್ಮಲ್ಲಿ ಇದೆ ಅಂತ ಕಾಣ್ತಾ ಇದೆ ನನ್ಗೆ.
ಹಾ ಹಾ ಅದೇ ಅದೇ. ಹಾ,
ಒಟ್ಟಾರೆ ನೀವು ಹೇಳೋದಾದ್ರೆ ಮಕ್ಳಿಗೆ ಯಾವ ರೀತಿ ಒಂದು ಸಜೆಷನ್ ಹೇಳ್ತೀರಿ? ಇಲ್ಲಿಗೆ ಸಿದ್ಧತೆ ಮಾಡ್ಕೊಂಡು ಬರೋರ್ಗೆ ಆಗ್ಲಿ ಅಥವಾ ಇಲ್ಲಿರೋ ಮಕ್ಳೇ ಆಗ್ಲಿ, ಯೂನಿವರ್ಸಿಟಿಗೆ ಅಪ್ರೋಚ್ ಮಾಡೋರ್ಗೆ ಆಗ್ಲಿ, ಒಟ್ಟಾರೆ ಸಮ್ಮರಿ ಇಟ್ಕೊಂಡು ಒಂದು ಸಜೆಷನ್ ಕೊಡಿ ಅಂದ್ರೆ ಏನ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಬೇಕಾದ್ದು ಎರಡು, ಒಂದು ಆಸಕ್ತಿ, ಇನ್ನೊಂದು ಸಿದ್ಧತೆ.
ಹ್ಮ್ ಹ್ಮ್ ರೈಟ್.
ಆಯ್ತಾ?
ಹ್ಮ್
ಆಸಕ್ತಿ ಅವ ಮಾಡ್ದ ಇವ ಮಾಡ್ದ ಅಂತ ಮಾಡ್ಲಿಕ್ಕೆ ಹೋಗ್ಬೇಡಿ.
ಹಾ ಹಾ ರೈಟ್ ರೈಟ್ ರೈಟ್
ಒಂದು ಪೀರ್ ಪ್ರೆಷರ್, ಆಯ್ತಾ? ಆ peer pressure is not good.
right.
At the same time ಇಲ್ಲಿ ಎಸ್ಪೆಷಲಿ ಇಲ್ಲಿರುವ ಮಕ್ಕಳಿಗೆ ನಾನು ಹೇಳುವುದು ಏನು ಅಂತಂದ್ರೆ, ಇಲ್ಲಿ ಏನು ಹೇಳ್ತಾರೆ ಅಂತಂದ್ರೆ, ನಿಮ್ಗೆ ಹೈಸ್ಕೂಲ್ಗಳಲ್ಲಿ ಏನ್ ಹೇಳ್ತಾರೆ, ನಿಮಗೆ ಯಾವುದರಲ್ಲಿ ಆಸಕ್ತಿ ಇದೆಯೋ ಅದನ್ನು ಓದಿಕೊಳ್ಳಿ ಅಂತ ಹೇಳ್ತಾರೆ.
Hmm ಹ್ಮ್ ಹ್ಮ್ right ರೈಟ್.
ಅದು it's a slippery slope.
Okay ರೈಟ್.
ಏನಾಗ್ತದೆ ಅಂತಂದ್ರೆ, ಕೆಲವರು ನನಗೆ ಸಾಹಿತ್ಯದಲ್ಲಿ ಆಸಕ್ತಿ ಅಂತ ಹೇಳಿ ನಾನು ಲಿಟ್ರೇಚರ್ ಓದ್ತೇನೆ ಅಂತ ಹೋಗ್ತಾರೆ.
ಹಾ ಹಾ ಹಾ
ಅದು ಒಳ್ಳೇದು, ಅದು ಸರಿ. ಅವು ಓದುವ 4 ವರ್ಷ ಅವ ಖುಷಿಯಾಗಿರ್ತಾನೆ, ಆದ್ಮೇಲೆ ಕೆಲಸ ಬೇಕಲ್ಲ.
ರೈಟ್. <laughs> ಕೆಲ್ಸಕ್ ಬೇಕಲ್ಲ. ಹಾ ಹಾ
ಅದೇ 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 ನಾನು ಹೇಳುದು ಅದೇ. ಈಗ ನಿಮ್ಮ ಹವ್ಯಾಸಕ್ಕೂ ಆಸಕ್ತಿ, ಹವ್ಯಾಸಕ್ಕೆ ಇರುವಂತಹ ಆಸಕ್ತಿಗೂ ನಿಮ್ಮ ಕೆರಿಯರ್ ಅದಕ್ಕೆ ಇರುವಂತದ್ದಕ್ಕೂ ಸ್ವಲ್ಪ ನೋಡಿಕೊಳ್ಳಿ.
ಹಾ ಕೆರಿಯರ್ development. Right
ನೀವು ನಿಮ್ಮ ಒಂದು ಸಂಸಾರದ ಹೊಟ್ಟೆ ಹೊರಬೇಕಾಗ್ತದೆ
ರೈಟ್. ಹಾ ರೈಟ್ ರೈಟ್ ರೈಟ್.
ಆದ್ಮೇಲೆ, ಗ್ರಾಜುಯೇಟ್ ಆದ್ಮೇಲೆ ಜೀವನದಲ್ಲಿ. ಹಾಗಾಗಿ ಯಾವ್ದಾದ್ರೂ ಸ್ವಲ್ಪ ಜಾಬ್ ಆಪರ್ಚುನಿಟೀಸ್ ಇರುವಂತಹ ಪ್ರೊಫೆಷನಲ್ ಫೀಲ್ಡ್ ಅನ್ನ ಆಯ್ಕೆ ಮಾಡಿಕೊಳ್ಳಿ.
ಹ್ಮ್ ಹಾ ಆಯ್ಕೆ ಮಾಡ್ಕೊಳ್ಳಿ. ಹಾ
ಉಳಿದಿದ್ದನ್ನ ನಾನು ಮಾಡಿದಾಗೆ, ಯಕ್ಷಗಾನ ಮಾಡಿದಾಗೆ ಆಸಕ್ತಿಯಾಗಿ ಇಟ್ಟುಕೊಳ್ಳಿ. ಹಾ ಹಾ ಅದು ಬೇರೆ.
ರೈಟ್. ಹಾ ರೈಟ್ ರೈಟ್ ರೈಟ್.
ಈಗ ನಾನು ಯಕ್ಷಗಾನ ಮೇಳ ಸೇರಿದ್ರೆ ಇಲ್ಲಿ ಇರ್ತಿದ್ನ? ಇಲ್ಲಿ ಇರ್ತಿರ್ಲಿಲ್ಲ, ಆ ಊರಿನಲ್ಲಿ ತಿರುಗ್ತಾ ಇರ್ತಿದ್ದೆ.
ಇಲ್ಲಿ ಇರ್ತಿರ್ಲಿಲ್ಲ ನೀವು ಬಿಡಿ. ರೈಟ್. ಹಾ ಹಾ ರೈಟ್.
ಹಾಗಾಗಿ ಅದು ಬೇರೆ. ಅದು ಆಸಕ್ತಿಯಾಗಿ ಮಾಡುವಂತದ್ದನ್ನ ನಾವು ಯಾವ ಟೈಮ್ನಲ್ಲಾದ್ರೂ ಪುರುಷತ್ ಇದ್ದಾಗ ಮಾಡಬಹುದು, ಇಲ್ಲ ಪುರುಷತ್ ಮಾಡಿಕೊಂಡು ಮಾಡಬಹುದು.
ಹ್ಮ್ ರೈಟ್ ರೈಟ್.
ಆದ್ರೆ
ಹ್ಮ್
ಕೆರಿಯರ್ ಯಾವುದರಲ್ಲಿ ಇದೆ ಅನ್ನುವಂತ ಒಂದು ಮಟ್ಟದ ಕೆರಿಯರ್ ಇರುವಂತಹ ಫೀಲ್ಡ್ ಅನ್ನ ಆಯ್ಕೆ ಮಾಡಿಕೊಳ್ಳಿ ಒಂದು.
ಹ್ಮ್ ಹ್ಮ್ ಹ್ಮ್
ಎರಡನೇದಾಗಿ ಅದಕ್ಕೆ ಬೇಕಾದಂತ ಸಿದ್ಧತೆಯನ್ನ ಮಾಡಿಕೊಂಡ್ರೆ ನಿಮಗೆ ಅಡ್ಮಿಷನ್ ಸಿಗುವುದು ಸುಲಭ ಆಗುತ್ತದೆ.
ಹ್ಮ್ ಸುಲಭ ಆಗತ್ತೆ ಅಂತೀರಿ.
ಉದಾಹರಣೆಗೆ ನಾನು ಹೇಳ್ಬೇಕಂತಂದ್ರೆ, ನಮ್ದು ಯೂನಿವರ್ಸಿಟಿ ಆಫ್ ವಾಟರ್ಲೂನಲ್ಲಿ ನಮ್ದು mechanical and mechatronics engineering department.
ಹ್ಮ್ Right.
ಈಗ ಬಹಳ ಜನ ಹೈಸ್ಕೂಲ್ ಸ್ಟೂಡೆಂಟ್ಸ್ ಇದರಲ್ಲಿ ಅಪ್ಲೈ ಮಾಡುವವರು, ಅವರ ಹೈಸ್ಕೂಲ್ಗಳಲ್ಲಿ ಕೆಲವೊಂದು ಸ್ಟೂಡೆಂಟ್ ಟೀಮ್ಸ್ ಇರ್ತದೆ, ಲೈಕ್ ಫಸ್ಟ್ ರೋಬೋಟಿಕ್ಸ್ ಆ ತರದ್ದೆಲ್ಲ ಸ್ಟೂಡೆಂಟ್ ಟೀಮ್ಸ್ ಇರ್ತದೆ.
ಹ್ಮ್ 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 ರೈಟ್ ರೈಟ್. ಹ್ಮ್ ಹ್ಮ್
ಅದರಲ್ಲಿ ಸೇರಿಕೊಂಡು ಸ್ವಲ್ಪ ಮಟ್ಟಿನ ಪ್ರೊಫೈಲ್ಗಳನ್ನ ಅವರು ಬಿಲ್ಡಪ್ ಮಾಡ್ಕೊಂಡ್ರೆ ಇಲ್ಲಿ ಯೂನಿವರ್ಸಿಟಿಗೆ ಅಪ್ಲೈ ಮಾಡಿದಾಗ ಇಲ್ಲಿ ಅಡ್ಮಿಷನ್ ಇನ್ಫಾರ್ಮೇಶನ್ ಫಾರ್ಮ್ ಅಲ್ಲಿ ಅದನ್ನು ಬರಿಬಹುದು, ನಾನು ಬರೆದಿದ್ದೇನೆ, ಹೀಗೆ ಮಾಡಿದ್ದೇನೆ ಅಂತ.
ರೈಟ್. ಬರಿಬೋದು. ಹಾ, ರೈಟ್ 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 ರೈಟ್.
ಈ ಜೊತೆಗೆ ಈಗ ಇದು ಕೆಲವೊಂದು ಯೂನಿವರ್ಸಿಟೀಸ್ಗಳ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ನಮ್ಮ ಯೂನಿವರ್ಸಿಟಿ ಆಫ್ ವಾಟರ್ಲೂನಲ್ಲಿ ಏನಿದೆ ಅಂತಂದ್ರೆ,
ಹ್ಮ್ ಹ್ಮ್
ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಸಹ ಮ್ಯಾಟರ್ ಆಗುತ್ತೆ ಅಡ್ಮಿಷನ್ಗೆ.
ಹಾ. ಓಕೆ. ರೈಟ್.
ಮಾಸ್ಟರ್ಸಿಗಲ್ಲ, ಮಾಸ್ಟರ್ಸ್ PhDಗಲ್ಲ, ಬ್ಯಾಚುಲರ್ಸ್ಗೆ.
ಹಾ, ಬ್ಯಾಚುಲರ್ಸ್ಗೆ. ಹಾ ಹಾ.
ಬ್ಯಾಚುಲರ್ಸ್ಗೆ ಮ್ಯಾಟರ್ ಆಗತ್ತೆ.
ಹ್ಮ್ ಹ್ಮ್
ಉದಾಹರಣೆಗೆ ಯಾವುದೇ ತರದ ಲಲಿತ ಕಲೆಗಳಲ್ಲಿ, ಸಂಗೀತವೇ ಅಥವಾ ಯಾವುದೇ ಲಲಿತ ಕಲೆಗಳಲ್ಲಿ ಅಥವಾ ವಾಲಂಟಿಯರಿಂಗ್ ಈ ತರದ್ದೆಲ್ಲ ಮಾಡಿದ್ದಿದ್ರೆ ಅದಕ್ಕೆ ಏನಾದರೂ ರೆಕಗ್ನಿಷನ್ ಸಿಕ್ಕಿದ್ರಂತೂ ಇನ್ನೂ ಒಳ್ಳೇದು.
ಹ್ಮ್ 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 ಓ. ಹ್ಮ್
ಯಾವುದೇ ತರದ ಅವಾರ್ಡ್ ಆ ತರದ್ದೆಲ್ಲ ಸಿಕ್ಕಿದ್ರಂತೂ ಇನ್ನೂ ಒಳ್ಳೇದು.
ಪ್ರಾಧಾನ್ಯತೆ ಜಾಸ್ತಿ ಇರುತ್ತೆ. ಹ್ಮ್ ಹ್ಮ್
ಅಥವಾ ಯಾವ್ದಾದ್ರು ಎಕ್ಸ್ಟರ್ನಲ್ ಸ್ಕಾಲರ್ಶಿಪ್ ಸಿಕ್ಕಿದ್ದಿದ್ರೆ ಅದೆಲ್ಲ ಆ ತರದ್ದು ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್ ರೈಟ್.
ಹಾಗಾಗಿ ಯೂನಿವರ್ಸಿಟಿಗೆ ಸೇರಬೇಕು ಅಂತ ಬರೀ ಓದುದೊಂದೇ ಮಾಡ್ತಾ ಇದ್ರೆ ಹೆಚ್ಚು ಉಪಯೋಗ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾನು ರೆಕಮೆಂಡ್ ಮಾಡುವುದಿಲ್ಲ.
ಹ್ಮ್
ಯಾಕೆಂತಂದ್ರೆ ಒಬ್ಬ ವ್ಯಕ್ತಿಯಾಗಿ ನಾವು ಸಂಪೂರ್ಣ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಬೇಕಾಗ್ತದೆ.
ಹ್ಮ್
ಓವರ್ ಆಲ್ ಪರ್ಸನಾಲಿಟಿ ಅನ್ನೋದು ಮುಖ್ಯವಾಗ್ತದೆ.
ರೈಟ್ ರೈಟ್. ಬಹುಮುಖ್ಯ. Right right.
Especially university of ವಾಟರ್ನಲ್ಲಿ ಇದು ಕೋಆಪ್ ಪ್ರೋಗ್ರಾಮ್ ಆಗಿರೋದ್ರಿಂದ ಅದು ಆ ತರದ್ದು ಇದಾಗ್ತದೆ.
ಹಾ ಹಾ. ರೈಟ್.
ಈಗ ಇಂಡಿಯಾದಲ್ಲಿ ಬೆಳೆದಿರೋರಿಗೆ ಏನಾಗ್ತದೆ ಅಂತಂದ್ರೆ, ಎಲ್ಲರೂ ಹೈಸ್ಕೂಲ್ ಸೇರಿದ ಮೇಲೆ ಅವರಿಗೆ ಆ ಕಡೆ ಈ ಕಡೆ ನೋಡ್ಲಿಕ್ಕೆ ಬಿಡುದಿಲ್ಲ ಅಪ್ಪ ಅಮ್ಮ.
ಅದೇ ಅದೇ, ಬರೀ ಓದು ಅಷ್ಟೇ.
ಬರೀ ಓದು ಬರೀ ಓದೋದೊಂದೇ ಆಗ್ತದೆ.
ಹಾ ಹಾ
ಅದನ್ನ ಇಲ್ಲಿ ಅದು ಕೆಲಸ ಮಾಡಬಹುದು.
ಹಾ ಹಾ.
ಯಾಕೆಂತಂದ್ರೆ ಅಲ್ಲಿ ನೋಡುದು ಮಾರ್ಕ್ಸ್ ಒಂದೇ, CET ನಲ್ಲಿ ಮತ್ತೆ ಇದ್ರಲ್ಲಿ ಮಾರ್ಕ್ಸ್ ಒಂದೇ ನೋಡುದು, ಇಲ್ಲಿ ಅದನ್ನೇ ನೋಡುವುದಿಲ್ಲ.
<laughs> ಪರ್ಸೆಂಟೇಜ್ ಎಷ್ಟಿದೆ? ಹಾ ಹಾ ಹಾ.
ಹಾಗಾಗಿ ಇಲ್ಲಿ ಕೆಲವು ಮಟ್ಟಿನ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಸಹ ಮುಖ್ಯವಾಗ್ತದೆ.
ರೈಟ್
ಹಾಗಾಗಿ ಅದನ್ನ ಬೆಳೆಸ್ಕೊಳ್ಳೋದಕ್ಕೆ ಸ್ವಲ್ಪ ಈಗ ಸಂಘ ಸಂಸ್ಥೆಗಳಲ್ಲಿ ಅಥವಾ ಯಾವ್ದಾದ್ರು ಈ ಲಲಿತ ಕಲೆಗಳು, ಸಂಗೀತವನ್ನು ಕಲಿಯುವುದು, ನೃತ್ಯವನ್ನು ಕಲಿಯುವುದು, ಸ್ಕೂಲ್ ಬ್ಯಾಂಡ್ ಆದ್ರೂ ಆದೀತು, ಅದಕ್ಕೆ ಸೇರಿಕೊಂಡು ಮಾಡೋದು ಒಳ್ಳೇದು.
ರೈಟ್. ಹ್ಮ್ ಹ್ಮ್ ರೈಟ್. ಮಾಡೋದು ಒಳ್ಳೇದು ಅಂತೀರಿ. ರೈಟ್. ಸೊ ಖುಷಿ ಆಯ್ತು ಸರ್. ನಾನು ಎಲ್ಲಾ ಸಾಧಕರಿಗೂ ಕೊನೆಯದಾಗಿ ಒಂದೇ ಪ್ರಶ್ನೆ ಕೇಳೋದು, ನಮ್ಮ ನಿಮ್ಮ ಸಂದರ್ಶನ ನಿಮ್ಗೆ ವೈಯಕ್ತಿಕವಾಗಿ ಹೇಗನ್ನಿಸ್ತು, personally how did you feel ಅಂತ. ನಮ್ಮ ಚಾನೆಲ್ ಬಗ್ಗೆ ನೀವು ಒಂದೆರಡು ಮಾತು ಹೇಳಿದ್ರೆ ನಮ್ಗೆ ವೀಕ್ಷಕರಿಗೆ ತುಂಬಾ ಖುಷಿ ಆಗತ್ತೆ, ತಿದ್ಕೊಳಕ್ ನನಗೂ ಒಂದು ಅವಕಾಶ ಆಗತ್ತೆ.
ಬಹಳ ಬಹಳ ಒಳ್ಳೆ ಕೆಲಸ ನಿಮ್ದು. ಈಗ ಬಹಳ ಕಡೆ ಏನಾಗ್ತದೆ ಅಂತಂದ್ರೆ, ಬೇರೆ ಬೇರೆಯ ಫೀಲ್ಡ್ಗಳು ಇರೋರನ್ನ ಸಂದರ್ಶನ ಮಾಡುವಂತ ಒಂದು ಕೆಲಸ ಏನಿದೆ ಅದು ಬಹಳ ಜನ ಮಾಡುವುದಿಲ್ಲ.
Right. Hmm right right right.
ಆ ತರದ್ದನ್ನ ನೀವು ಮಾಡ್ತಾ ಇದ್ದೀರಿ.
<laughs> Thank you sir.
ಮತ್ತೆ ಅದು ನೀವು ಮಾತಾಡುವ ರೀತಿ ಸಹ ಬಹಳ ಆತ್ಮೀಯವಾಗಿ ನೀವು ಮಾತಾಡ್ತೀರಿ.
<laughs> Thank you sir.
ಯಾವುದೇ ತರದ ಸ್ಕ್ರಿಪ್ಟ್ ಇಲ್ಲದೆ, ಪ್ರಿಪರೇಷನ್ ಇಲ್ಲದೆ, ನಿಮ್ಮ ಯಾವುದೇ ಒಂದು ಪಟ್ಟಿ ಹಿಡ್ಕೊ ಬಂದಿಲ್ಲ ನಾನು ನೋಡಿದೆ ನಾನು.
Thank you. ಇಲ್ಲ ಸರ್. ಹಾ.
ಹಾಗಾಗಿ ಅದೇನು ಇಲ್ಲದೆ ನೀವು ಇದನ್ನು ಸಂದರ್ಶನ ಅಂತ ಹೇಳುವುದಿಲ್ಲ, ಮಾತುಕತೆ ಅಂತ ನಾನು ಹೇಳ್ತೇನೆ.
<laughs>
ಅದನ್ನು ನೀವು ಮಾಡಿದ್ದೀರಿ, ಬಹಳ ಒಳ್ಳೆ ಕೆಲಸ. ಹೀಗೆ ಮುಂದುವರಿಸಿ. ಇನ್ನು ಬಹಳ ಜನ ಈ ತರದವರು ಬೇರೆ ಬೇರೆ ಪ್ರೊಫೆಷನ್ಗಳಲ್ಲಿ ವರ್ಕ್ ಮಾಡ್ತಾ ಇದ್ದವರು ಇಲ್ಲಿ ಇದ್ದಾರೆ, ಇಲ್ಲಿ ನಮ್ಮ ಟೊರಾಂಟೊ ಸುತ್ತಮುತ್ತ.
ಖಂಡಿತ, ಯಾಕಂದ್ರೆ ರೈಟ್ ರೈಟ್
ಅವರನ್ನ ಮಾಡ್ಲಿ. ತುಂಬಾ ಖುಷಿ ಆಯ್ತು, ತುಂಬಾ ಧನ್ಯವಾದ.
ನಾನು ಲೆಕ್ಚರರ್ ಆಗಿದ್ರಿಂದ, ನಿಮ್ಮ ಫೀಲ್ಡ್ ಅಲ್ಲೇ ಇದ್ದಿದ್ರಿಂದ ನಿಮ್ಮ ಹಾದಿಯಲ್ಲೇ ನಮ್ಗೂನು ಪಯಣ ಸಾಗ್ತಾ ಇತ್ತು.
ಹಾ,
ಸೊ ಹಾಗಾಗಿ ತುಂಬಾ ಖುಷಿ ಆಯ್ತು Naveen Hegde ಸರ್, ನಿಮ್ಮ ಸಮಯನ ನಮ್ಗಾಗಿ ಇವತ್ತು ಮುಡಿಪಾಕ್ ಕೊಟ್ಟಿದ್ದೀರಾ.
ತುಂಬಾ ಒಳ್ಳೆಯದು,
ಅಂಡ್ ನಮ್ಮ ವೀಕ್ಷಕರಿಗೆ, ನಮಗೆ ಎಲ್ಲರಿಗೂ ಕೂಡ ಇಲ್ಲಿಯ ಯೂನಿವರ್ಸಿಟಿ ಬಗ್ಗೆ, ಇಲ್ಲಿಯ ಶೈಕ್ಷಣಿಕ ವ್ಯವಸ್ಥೆಯ ಬಗ್ಗೆ ತುಂಬಾ ವಿಚಾರಗಳನ್ನ ವಿವರಣೆಯನ್ನ ಮಾಡಿದ್ದೀರಿ. ದೈವದ ಕೃಪೆ ನಿಮ್ಗೆ ಇರ್ಲಿ, ಶ್ರೀಧರ ಸ್ವಾಮಿಗಳ ಕೃಪೆ ನಿಮ್ ಮೇಲೆ ಇರ್ಲಿ. ಹೀಗೆ ಹೆಚ್ಚೆಚ್ಚು ಮಕ್ಕಳಿಗೆ ದಿಕ್ಸೂಚಿಯಾಗಿರಿ, ದಾರಿ ದೀಪವಾಗಿರಿ. ನಾವು ನಮ್ಮನ್ನು ಕೂಡ ಹಾಗೆ ಭೇಟಿ ಮಾಡ್ತಾರೆ, ಯಾವಾಗವಾಗ ಸಿಗೋಣ.
ಖಂಡಿತ.
ಯಶಸ್ಸು ನಿಮ್ದಾಗ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ. Thank you so much for your efforts and time, and I wish you all the best.
Thank you.